Hi friends, welcome to Rekha Chandru YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾನು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲೇ ಹಾಗೆ ಗೆಣಸು, ಅವರೆಕಾಯಿ ಎಲ್ಲ ಬೇಯೋಕ್ಕಿಟ್ಕೊಂಡು ಫೋಟೋಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಎಲ್ಲ ಫೋಟೋ ಎಲ್ಲ ಒರೆಸಿ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಅದಕ್ಕೆ ಇಟ್ಕೊಂಡು ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಾಲ್ಕು ಗಂಟೆಗೆದ್ದು ಐದೂವರೆ ಅಷ್ಟೊತ್ತಿಗೆಲ್ಲ ಪೂಜೆ ಆಯಿತು. ಈ ರೀತಿ ಈಚೆ ಕಡೆ ತುಳಸಿ ಕಟ್ಟೆ ಮತ್ತು ಈ ರೀತಿ ನಾನು ಚಿಕ್ಕದಾಗೊಂದು ರಂಗೋಲಿ ಹಾಕಿದ್ದೆ ಈಚೆ. ಈಚೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಮತ್ತು ದೇವ್ರ ಮನೆಯಲ್ಲಿ ಈ ರೀತಿ ಪೂಜೆ ಆದಾಗ ನಾನು ಈ ರೀತಿ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡಿದ್ದೀನಿ. ಸಿಂಪಲ್ಲಾಗಿ ನಾವೆಲ್ಲ ತುಂಬ ಗ್ರ್ಯಾಂಡಾಗೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ, ಸಿಂಪಲ್ಲಾಗಿ ಎಳ್ಳು ಬೆಲ್ಲ. ಅದೇ ಸಂಕ್ರಾಂತಿ ಹಬ್ಬದ ದಿನ ನಾನು ಗಾಳಿಪಟ ಇದ್ದಿದ್ದರಿಂದ ನಾನು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭಜನೆ ಇತ್ತು. ಭಜನೆಯನ್ನು ಕೂಡ ನೋಡಿ. ಈ ದಿನ ಸ ದೇವರಿಗೆ ಸೋಮೇಶ್ವರಂಗೆ ಈ ರೀತಿ ಅಲಂಕಾರ ಮಾಡಿದರು. ಸಂಕ್ರಾಂತಿ ಹಬ್ಬದ ವಿಶೇಷ ಕೂಡ ಇತ್ತು.